ಏನಿವತ್ತು ನಮ್ಮ ಮುಳಬಾಗಲ್ ತಾಲೂಕಿನ RFO ಅಧಿಕಾರಿ ಆಗಿರ್ತಕ್ಕಂಥ ಕುಮಾರಿ ಜ್ಯೋತಿಯವರ ಒಂದು ದುರಾಡಳಿತ, ಏನು ಒಂದು ರೈತರ ವಿರೋಧಿ ಕೆಲಸ ಮಾಡ್ತಕ್ಕಂಥ ಏನು ನಮ್ಮ ಜ್ಯೋತಿಯವರು ಈಗಾಗಲೇ ಟ್ರಾನ್ಸ್ಫರ್ ಆಗಿ 3 ತಿಂಗಳಾಗಿದೆ. ಟ್ರಾನ್ಸ್ಫರ್ ಆದ್ರೂ ಸರ್ಕಾರಕ್ಕೆ ಗೌರವ ಕೊಡದೆ, ಸರ್ಕಾರಕ್ಕೆ ಕೆಲಸಕ್ಕೆ ಗೌರವ ಕೊಡದೆ, ಇವತ್ತು ಆ ಪ್ಲೇಸಕ್ಕೆ ಸರ್ಕಾರದಿಂದ ಬಂದಿರತಕ್ಕಂಥ ಒಬ್ಬ ಶಾಲಿನಿ ಅನ್ನೋ ಅಧಿಕಾರಿಯನ್ನ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ರಿಪೋರ್ಟ್ ಮಾಡ್ಕೊಂಡ್ರೂ ಒಂದು ಬೀಗ ಹಾಕೊಂಡು, ಕಂಪ್ಯೂಟರ್ ಆಫೀಸ್ ಬೀಗ ಹಾಕೊಳ್ಳೋದು, ಆ ಕೂತ್ಕೊಳ್ಳೋದು ಚೇಂಬರ್ ಬೀಗ ಹಾಕೊಂಡು ಹೋಗೋದು, ಈ ಥರ ಮಾಡಿ ಇವರು ಬಂದಿರತಕ್ಕಂಥ ಆಫೀಸರ್ನ ಆಚೆ ನಿಲ್ಲಿಸ್ಬಿಟ್ಟು ಏನು ಇವತ್ತು ದುರಾಡಳಿತ ಮಾಡ್ತಿದ್ದಾರೆ. ಒಬ್ಬ ಶಾಸಕರಾಗಿ ನನಗೆ ಕರೆ ಮಾಡೋ ಮುಖಾಂತರವಾಗಿ ಏನು ಎಲ್ಲ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ಬಂದಿರತಕ್ಕಂಥ ನಮ್ಮ ಹೊಸದಾಗಿ ಬಂದಿರತಕ್ಕಂಥ RFO ಬಂದು ನನಗೆ ದೂರು ನೀಡಿದ್ರು. ನಾನು ನೇರ ಕರೆ ಮಾಡಿದಾಗ ನಾನು ಕೇಳಿದೆ, ಯಾಕಮ್ಮ ಈ ಥರ ಮಾಡ್ತಾ ಇದೆಯಾ, ಅವರು ರಿಪೋರ್ಟ್ ಕೊಡಬೇಕಲ್ಲ ಅಂತ ಕೇಳಿದೆ ನಾನು. ಅವರ ಒಂದು ಮಾತುಗಳು, ಅವರ ಒಂದು ಕಾರ್ಯವೈಖರಿ ಹೇಗಿತ್ತು ಅಂತಂದ್ರೆ, ನನಗಿನ್ನೂ ಸರ್ಕಾರದಿಂದ ಆದೇಶ ಬಂದಿಲ್ಲ, ಒಂದು ಟ್ರಾನ್ಸ್ಫರ್ ಆರ್ಡರ್ ಬಂದಿದ್ರು ಆ ಪ್ಲೇಸ್ಗೆ ಇನ್ನೊಬ್ರು ಬಂದಿದ್ರು ಇವರಿಗೆ ಸ್ಪೆಷಲ್ ಆಗಿ ಈಶ್ವರ್ ಖಂಡ್ರೆ ಬಂದು ಇವರಿಗೆ ಸ್ಪೆಷಲ್ ಆಗಿ ಬಂದು ಲೆಟರ್ ಕೊಡ್ಬೇಕಂತ ಇವ್ರಿಗೆ, ಯಾರಿಗೆ ಈ ಒಂದು ದುರಾಡಳಿತ ಒಂದು ಅಧಿಕಾರಿಗೆ, ಈ ತರ ಮಾಡ್ತಕ್ಕಂಥ ಅಧಿಕಾರಿಗೆ ಈಗಾಗಲೇ ನಾನು ಈ ಕೂಡಲೇ ನಾನು ಈಶ್ವರ್ ಖಂಡ್ರೆ ಅವರೊಂದಿಗೆ ಮಾತಾಡಿದೆ, ಈ ತರ ಆಗ್ತಿದೆ ನೋಡಿ ಅಂತ. 7 ಗಂಟೆ 8 ಗಂಟೆಗೆ ಎಲ್ಲ ಮಾಧ್ಯಮದವ್ರನ್ನ ಕರೆದಿದ್ದೀನಿ. ಒಂದು ವೇಳೆ ಸೋಮವಾರದ 3 ಗಂಟೆ ಒಳಗಡೆ ಇವ್ರ ಆಫೀಸ್ ಓಪನ್ ಮಾಡಲಿಲ್ಲ ಅಂತಂದ್ರೆ ಇಡೀ ಮುಳಬಾಗಿಲ ಜನತೆ, ಇನ್ನು ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ಜನತೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋ ಮುಖಾಂತರವಾಗಿ ಅವನ್ನ ಆಚೆ ಕಳಿಸ್ಬೇಕಾಗುತ್ತೆ. ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅದನ್ನ ಗಮನ ತಂದು ನಿಮ್ಮ ನಗಬಾಟ್ಲು ಪಾಳು ಆಡ್ದಂಗೆ, ನಗಬಾಟ್ಲು ಪಾಳು ಆಗ್ದಂಗೆ ಇದನ್ನ ಕಾಪಾಡ್ತೀರಾ ಅಂತ ಹೇಳ್ಬಿಟ್ಟು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ.